ಸ್ನೇಹಿತರೆ ನಮಸ್ಕಾರ. ಎಂದಿನಂತೆ ಇಂದು ಸಹ ನನ್ನ Baraguru tvಗೆ ಸ್ವಾಗತ. ನಾನು ಬಾಲಕೃಷ್ಣ ಬರಗೂರು. ನಾನು ಶಿರಾ ಟು ಹುಳಿಯಾರ್ ಹೋಗೋ ಮಾರ್ಗ ಮಧ್ಯದಲ್ಲಿ ಒಂದು ಬೋರ್ಡ್ ಕಾಣಿಸ್ತು ನನಗೆ, ಹಳ್ಳಿ ಸಿರಿ ಮರದ ಎತ್ತಿನ ಗಾಣದ ಎಣ್ಣೆ ಅಂತ ಹೇಳ್ಬಿಟ್ಟು. ನಾನು ಏನಿರ್ಬೋದು, ನಿಜಕ್ಕೂ ಇದು ಪ್ಯೂರು ಗಾಣದ ಎಣ್ಣೆ ಇರುತ್ತಾ ಅಂತ ಹೇಳ್ಬಿಟ್ಟು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನನಗೆ, ಗಾಣದ ಎಣ್ಣೆ ನಿಜಕ್ಕೂ ಅದು ಒಂದು ಪ್ಯೂರ್ ಥರ ಒಂದು ಎತ್ತನ್ನು ಹೂಡಿ ಅದನ್ನು ಗಾಣದ ಎಣ್ಣೆ ತಯಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಆ ಕರೆಕ್ಟು ಟೈಮ್ಗೆ ನಾನು ಅಲ್ಲಿ ವಿಸಿಟ್ ಕೊಟ್ಟೆ. ಆಗ ಎತ್ತನ್ನು ಹೂಡಿ ಎಲ್ಲ ರೆಡಿ ಮಾಡಿ ಗಾಣದ ಎಣ್ಣೆನ ತಯಾರು ಮಾಡೋದಕ್ಕೆ ರೆಡಿ ಆಯಿದ್ರು. ನಾನು ಎಣ್ಣೆ ನಿಜಕ್ಕೂ ಒರ್ಜಿನಾಲಿಟಿ ಇರುತ್ತಾ, ಇದಕ್ಕೇನಾದರೂ ಮಿಕ್ಸ್ ಮಾಡ್ತಾರಾ ಅನ್ನೋ ಡೌಟಲ್ಲಿ ನಾನು ಆ ಎಣ್ಣೆ ಬರೋವರೆಗೂ ಅಲ್ಲೇ ಕಾದು ಕೂತ್ಕೊಂಡೆ. ಅವ್ರು ಏನೇನು ಮಾಡ್ತಾರೆ ಅಂತೇಳಿ ಪ್ರತಿಯೊಂದು ಸಹ ನಾನು ವೀಕ್ಷಣೆ ಮಾಡಿದೆ. ಅದಕ್ಕೆ ಗಾಣಕ್ಕೆ ಒಂದಷ್ಟು ಕಡಲೆ ಬೀಜ ಹಾಕಿದ್ರು. ಕಡಲೆ ಬೀಜದ ಜೊತೆಗೆ ಒಂದು ಸ್ವಲ್ಪ ತೇವಾಂಶ ಇರಲಿ ಅಂತ ಹೇಳ್ಬಿಟ್ಟು ನೀರನ್ನು ಚಿಮುಕಿಸ್ತಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಕಲಬೆರಕೆ ಮಿಶ್ರಣ ಮಾಡಲಿಲ್ಲ. ನಾನು ಸಂಜೆ ಎಣ್ಣೆ ಬರೋವರೆಗೂ ಏನು ಅದರಿಂದ ಸುಮಾರು 3 ಗಂಟೆ, 3.5 ಗಂಟೆ ಆಗುತ್ತೆ ಅದು ಒಂದು ಬಾರಿ ಎಣ್ಣೆ ತೆಗೆಯೋದಕ್ಕೆ. ಅಲ್ಲಿವರೆಗೂ ನಾನು ವೆಯ್ಟ್ ಮಾಡಿ ಅದನ್ನು ಚೆಕ್ ಮಾಡಿದೆ. ಆಗ ಒಂದಷ್ಟು ಎಣ್ಣೆ ನನಗೆ ಕಾಣಿಸ್ತು. ನಿಜಕ್ಕೂ ಅದೊಂದು ಸತ್ಯ ಅನ್ನಿಸ್ತು. ಯಾವುದೇ ರೀತಿ ಸಹ ಅಲ್ಲಿ ಕಲಬೆರಕೆ ಆಗಲಿಲ್ಲ ನನ್ನೆದುರಿಗೆ. ಆಮೇಲೆ ನಿಮಗೆಲ್ಲ ಯಾರು ಪ್ಯೂರು ಹಳ್ಳಿ ಸಿರಿ ಅಂತ ಹೇಳ್ಬಿಟ್ಟು ಇವ್ರದ್ದೇ ಒಂದು ಬ್ರ್ಯಾಂಡ್ ಇದೆ, ಹಳ್ಳಿ ಸಿರಿ ಎತ್ತಿನ ಗಾಣದ ಎಣ್ಣೆ ಅಂತ ಹೇಳ್ಬಿಟ್ಟು ಪರಿಶುದ್ಧವಾಗಿದೆ. ಇಲ್ಲಿ ಕಡಲೆಕಾಯಿ ಎಣ್ಣೆ, ಎಳ್ಳೆಣ್ಣೆ, ಹರಳೆಣ್ಣೆ, ಹೊಂಗೆ ಎಣ್ಣೆ, ಆಮೇಲೆ ಹುಚ್ಚೆಳ್ಳೆಣ್ಣೆ ಇದೆಲ್ಲ ಪ್ಯೂರಾಗಿ ತೆಗೆದು ಕೊಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಾಯಿತು ಅಂತ ಅಂದರೆ ಈ ಕೂಡಲೇ ಇಲ್ಲಿ ಬರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಅವರು ಕೂಡಲೇ ನಿಮಗೆ ಪಾರ್ಸಲ್ ಕೊಡೋದಾಗಲಿ ಅಥವಾ ಅಡ್ರೆಸ್ ಹೇಳ್ತಾರೆ, ಇಲ್ಲಿಗೆ ಬಂದು ನೀವೇ ಕಲೆಕ್ಷನ್ ಮಾಡ್ಕೊಳ್ಳೋದಾಗಲಿ ವ್ಯವಸ್ಥೆ ಇರುತ್ತೆ. ನಿಮ್ಗೆ ಯಾರಾದರೂ ಪ್ಯೂರು ಅಂದರೆ ಈ ಇಂಥ ಜಗತ್ತಿನಲ್ಲಿ, ಮಿಶ್ರಣದ ಜಗತ್ತಿನಲ್ಲಿ ಪ್ಯೂರ್ ಬೇಕು ಅಂದರೆ ಸಂಪರ್ಕ ಮಾಡ್ಬೋದು. ಅವ್ರದ್ದೇ ಆದಂಥ ಒಂದಷ್ಟು ಬ್ರ್ಯಾಂಡ್ಗಳಿದ್ದಾವೆ. ನಾನು ಇಲ್ಲಿ ಚಿತ್ರಣವನ್ನು ಹಾಕಿದ್ದೀನಿ. ಆ ಚಿತ್ರಗಳನ್ನು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ. ಈ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರ್ತೈತೆ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿದ್ರೆ ವಿಳಾಸ ಹೇಳ್ತಾರೆ. ಅದೇನು ಶಿರಾಯಿಂದ ಹುಳಿಯಾರು ಹೋಗೋ ಮಾರ್ಗ ಮಧ್ಯದಲ್ಲಿ ಸಿಗುತ್ತೆ, ಕಾರೇಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ರೋಡ್ ಮಧ್ಯೆ MTR ಒಂದು ಡಾಬಾ ಇದೆ, ಆ ಡಾಬಾ ಪಕ್ಕನೇ ಇರುತ್ತೆ. ಒಳ್ಳೆ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಇದು. ಪರಿಶುದ್ಧವಾದ ಗಾಣದ ಎಣ್ಣೆ ಸಿಗುತ್ತೆ. ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಸಂಪೂರ್ಣವಾದ ಮಾಹಿತಿ ಇದೆ. ನಾನು ಎಲ್ಲನೂ ಇಂಟರ್ವ್ಯೂ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.